ಇಲ್ಲ, ಶ್ರಮಕ್ಕೆ ಬೆಲೆ ಸಿಗಲ್ಲ ಇಲ್ಲಿ ಕನ್ನಡ ಇಂಡಸ್ಟ್ರಿ. ಅದಕ್ಕೆ ಬೇಜಾರಿಗೆ ನಾನು ಇದು ಮಾಡಿದ್ದೆ ಆಕ್ಚುಲಿ. ಅಗೈನ್ ದೊಡ್ಡ ಸಿನಿಮಾ, ದೊಡ್ಡವ್ರ ಸಿನಿಮಾ, ಇದನ್ನ ನೀವೇ ಕ್ಯಾಟಗರೈಸ್ ಮಾಡಿಬಿಟ್ಟು ಇದೇ ಸಿನಿಮಾ ಮಲಯಾಳಂ ಇಂಡಸ್ಟ್ರಿ ಬಂದಿದ್ರೆ ನಾನು ಗಿಮಿಕ್ ಅಲ್ವಾ ಅಂತ ಅನ್ಸುತ್ತೆ. ಆಕ್ಚುಲಿ ನೀವೆಲ್ಲ ಸಿನಿಮಾ ನೋಡಿದಿರ, ಇಷ್ಟಾದ್ಮೇಲೂ ನಾನು ಮಾತಾಡ್ಬೇಕಾ? ನೀವುಗಳೇ ಮಾತಾಡಿ. ಯಾಕೆ ಅಂತಂದ್ರೆ ಪ್ರತಿ ಸತಿ ನಾನು ಮಾತಾಡಿದ್ವಿ. ಮೂರನೇ ಸಿನಿಮಾ, ಮೂರನೇ ಅಂದ್ರೆ ಈ ಮೂರು ಸಿನಿಮಾ ನಂದು 6ನೇ ವರ್ಷದಲ್ಲಿ, ಅಂದ್ರೆ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಆಕ್ಚುಲಿ. ಅಂದ್ರೆ ನನಗೆ ಕೆಲಸ ಇಲ್ಲ, ದುಡ್ಡು ಮಾಡಂಗಿದ್ರೆ back to back back to back back to back ಒಪ್ಕೊಳ್ತಾ ಇದ್ದೀನಿ, ಆಫರ್ಗಳು ಬರ್ತಾ ಇದೆ. ಬಟ್ ಕ್ವಾಲಿಟಿ ಸಿನಿಮಾನೇ ಮಾಡಬೇಕು ಅಂತ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಹುಡುಗರನ್ನ ಉಳಿಸ್ಕೊಬೇಕು. ಕಮೆಂಟ್ಸಲ್ಲಿ ಬೈತೀರಾ ಏನಂತಂದ್ರೆ ಹೋಗು ಅದು ಇದು ಅಂತೆಲ್ಲ ಬೈಬೋದು. ಬಟ್ ಅಂದ್ರೆ ನಾನು ಹೇಳೋದೇನು ಅಂತಂದ್ರೆ ಕನ್ನಡಕ್ಕೆ ಕೊಡುಗೆ ಕನ್ನಡ ಸಿನಿಮಾಗಳು ಕೂಡ ಇದಾವೆ. ಆ್ಯಂಡ್ ಅದಕ್ಕೆ ಹಾರ್ಡ್ ವರ್ಕ್ ಕೂಡ ಮಾಡ್ತಾ ಇದೀವಿ. ನಾನು ಹೇಳಿದೆ 99 ರೂಪಾಯಿ ಟಿಕೆಟ್ 3 ದಿನ ಅಂತ. ಆ್ಯಂಡ್ ಅಗೈನ್ ಒಂದು ಇಂಟ್ರೋಲ್ ಹೇಳಿದ್ದೆ ನಾನು, ಅಕಸ್ಮಾತ್ ಈ ಸಿನಿಮಾ ಚೆನ್ನಾಗಿ ಅನ್ಸಿಲ್ಲ ಅಂದ್ರೆ ಇದೇ ನನ್ನ ಕೊನೆ ಸಿನಿಮಾ ಅಂತ. ಇದನ್ನ ಈಗಲೂ ಹೇಳ್ತೀನಿ, ಇದೇ ಕೊನೆ ಸಿನಿಮಾ ನಂದು. ಈ ಸಿನಿಮಾ ನಿಮಗೆ ಇಷ್ಟ ಆಗಿಲ್ಲ ಅಂತಂದ್ರೆ 99 ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡಿ. ನಾನು ಆಗ್ಲೇ ಇನ್ನೊಂದ್ ಕಡೆ ಹೇಳ್ದಂಗೆ 500 ರೂಪಾಯಿ 600 ರೂಪಾಯಿ ಕೊಟ್ಬಿಟ್ಟು ತಲೆ ತಲೆ ಚಚ್ಕೊಂಡ್ ಬರ್ತೀರಾ. 99 ರೂಪಾಯಿ ಕೊಟ್ಟು 3 ದಿನ ಕರ್ನಾಟಕದಲ್ಲಿ ಸಿನಿಮಾ ನೋಡಿ. ಇಷ್ಟ ಆಗಿಲ್ಲ ಅಂತಂದ್ರೆ ನನ್ನ ನಂಬರ್ ಬೇಡ, ವಾಟ್ಸಪ್ ಇದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ, ನಾನೇ ದುಡ್ಡು ವಾಪಸ್ ಹಾಕ್ತೀನಿ. ಅಂಡ್ ತುಂಬಾ ಮಾತಾಡ್ಬಿಟ್ರೆ ಅತಿರೇಕ ಆಗ್ಬಿಡುತ್ತೆ, ಒಂದೇನ್ ಗುರು ಓವರ್ ಕಾನ್ಫಿಡೆನ್ಸ್ ಅನ್ಸುತ್ತೆ. ನಾನೇನೋ ಮಾತಾಡಲ್ಲ, ಜನರ ಮಾತು ಕೇಳಿ ಥಿಯೇಟರ್ಗೆ ಬಂದ್ರಪ್ಪ, ನನ್ನ ಮಾತು ಕೇಳಿ ಬರಬೇಡಿ. Thank you
sir, ತುಂಬಾ ಎಮೋಷನಲ್ ಆದ್ರೆ ಲಾಸ್ಟಲ್ಲಿ.
ಬ್ರದರ್. ಅಂದ್ರೆ ಎಮೋಷನ್ ಏನಕ್ಕೆ ಅಂತಂದ್ರೆ ಈ ಅಪ್ರಿಸಿಯೇಷನ್ಗಳು ಹೊಟ್ಟೆ ತುಂಬಿಸಲ್ಲ ನನಗೆ. ಯಾಕೆಂತಂದ್ರೆ ಪ್ರತಿ ನನ್ನೊಬ್ಬನ ನೋವಲ್ಲ ಇದು. ನಾನು ಇವತ್ತು ಹತ್ತಿದ್ ಬಂದು ಪ್ರತಿ ನಿರ್ದೇಶನ ತಂಡದಲ್ಲಿರೋ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಇಂದ ಹಿಡಿದು ಡೈರೆಕ್ಟರ್ ನಾನು ನೆನ್ಸ್ಕೊಂಡು ಹತ್ತಿದ್ದೀನಿ. ಏನಕ್ಕೆ ಅಂತಂದ್ರೆ ಈ ತರ ಸ್ಟಾರ್ ಕ್ಯಾಸ್ಟು, ಈ ತರ ಸ್ಟೋರಿ, ಇದನ್ನೆಲ್ಲಾನು ಆದ್ಮೇಲೂ ಕೂಡ ಜನ ಬರಲ್ಲ ಗುರು ಥಿಯೇಟರ್ಗೆ ಅನ್ನೋದು ಏನಾದ್ರು ಗೊತ್ತಾಗ್ಬಿಟ್ರೆ ನನಗೆ ತುಂಬಾ ಹಠ ಆಗ್ಬಿಡ್ತೀನಿ. ನನಗಾಗಿಲ್ಲ ಅಂದ್ರೆ ಯಾರಿಗೂ ಆಗಲ್ಲ, 100% ಹೇಳ್ತೀನಿ. ಯಾಕೆಂತಂದ್ರೆ ನಿಜವಾಗ್ಲೂ ಥಿಯೇಟರ್ ಬಂದು ರೆಸ್ಪಾನ್ಸ್ ನೋಡ್ಬೇಕಿತ್ತು ನೀವು. ಆ ನಗು ಬಂದಾಗ, ಅಳು ಬಂದಾಗ ಬೇರೆ ಲೆವೆಲ್, ಎಲ್ಲರೂ ಒಂಥರ ಮೆಸ್ಪರೈಸ್ ಆಗಿ ಕೂತಿದ್ರು. ಇದನ್ನು ಮೀರಿ ಸಿನಿಮಾ ಸೋತು ಅಂದ್ರೆ ನಿಜ ಹೇಳ್ತೀನಿ, ಯಾರೇ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಸಿನಿಮಾ ಮಾಡಕ್ ಹೋಗ್ಬೇಡ್ರಪ್ಪ. ನಿಜ ಹೇಳ್ತೀನಿ, ನೀವು ಅನ್ಬೋದು ನೀವ್ ಮಾಡ್ಬಿಟ್ಟೆ ನಾನ್ ಮಾಡಂಗಿಲ್ವಾ ಅಂತ. ಬಹಳ ಮೋಸ ನಡೀತಾ ಇದೆ, ಬಹಳ ಅಂದ್ರೆ ತುಂಬಾ ವಾತಾವರಣನೇ ಸರಿ ಇಲ್ಲ. ಈ ಸಿನಿಮಾ ಸೋತ್ರೆ ಇನ್ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಸಿನಿಮಾ ಮಾಡಕ್ ಹೋಗ್ಬೇಡ್ರಿ. ಎಸ್, ಸೊ ಏನಿಲ್ಲ ಅಷ್ಟೇನೆ. ತುಂಬಾ ಮಾತಾಡ್ತೀನಿ, ಭಾವುಕನಾಗಿದ್ದೀನಿ. ಏನಕ್ಕೆ ಅಂತಂದ್ರೆ ಒಂದೊಳ್ಳೆ ಸಿನಿಮಾ ಮಾಡು ಪ್ರತಿ ಒಂದು ಎಫರ್ಟ್ ಇರುತ್ತೆ ಗೊತ್ತಾ, ಒಂದ್ 2 ವರ್ಷದ್ದು. ಅಗೇನ್ ಅದು ಗೊತ್ತಿಲ್ಲ ನನಗೆ, ಇನ್ನೂ ಶೋಗಳೆಲ್ಲ ಹೆಂಗೆ ಹೆಂಗೆ ಓಪನ್ ಆಗಿದೆ ಅಂತ ಗೊತ್ತಿಲ್ಲ. ಕೆಲವು ಕಡೆ ಹೌಸ್ಫುಲ್ಲು ಅಂತ ಇದ್ದಾರೆ. ಅಂಡ್ ಅಗೇನ್ ಕೆಲವರೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಸೂಪರ್ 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 ಅಂತ. ಅದು ಕೇಳಿ ಖುಷಿ ಆಗ್ತಾ ಇದೆ. ಅಂಡ್ ಸಿನಿಮಾ ನೋಡ್ತಾನೆ ಅಳ್ತಾನೆ ಇದೀನಿ ನಾನು. ಸ್ವಲ್ಪ ಎಮೋಷನಲ್ ಪರ್ಸನ್ನೇ, ಬಟ್ ಅಂದ್ರೆ ಇವತ್ತು ಭಾವನೆ ಬಂದಿದ್ದೇನಕ್ಕೆ ಅಂತಂದ್ರೆ ಈ ಸತಿ ಈ ಸಿನಿಮಾನ ಜನ ಎತ್ಕೊಂಡು ಹೋಗ್ತಾರೆ ಬಿಡಿ, ನಾನು ಜಾಸ್ತಿ ಏನು ಮಾತಾಡಲ್ಲ.
ಸರ್, ಗೆಲ್ಲುತ್ತೆ ಸರ್. ನಾವು ತುಂಬಾ ಶ್ರಮ ಪಟ್ಟಾಗ ಆ ಶ್ರಮಕ್ಕೆ ಬೆಲೆ ಸಿಗುತ್ತೆ.
Thank you. See, ಇಲ್ಲ, ಶ್ರಮಕ್ಕೆ ಬೆಲೆ ಸಿಗಲ್ಲ ಇಲ್ಲಿ ಕನ್ನಡ ಇಂಡಸ್ಟ್ರಿ. ಅದಕ್ಕೆ ಬೇಜಾರಿಗೆ ನಾನು ಇದು ಮಾಡಿದ್ದೆ ಆ್ಯಕ್ಚುಲಿ. ಆ್ಯಂಡ್ ಎಷ್ಟೋ ಮೋರ್ ದೆನ್ ಒಂದು 1000 2000 ಅಸಿಸ್ಟೆಂಟ್ ಡೈರೆಕ್ಟರ್ಗಳಿದ್ದಾರೆ. ಆ್ಯಂಡ್ ಡೈರೆಕ್ಟರ್ಗಳು ಬಂದು ಎಷ್ಟೋ ಒಂದು ನೂರಾರು ಸಂಖ್ಯೆಯಲ್ಲಿದ್ದಾರೆ. ಅಗೈನ್ ದೊಡ್ಡ ಸಿನಿಮಾ, ದೊಡ್ಡವ್ರ ಸಿನಿಮಾ, ಇದನ್ನು ನೀವೇ ಕ್ಯಾಟಗರೈಸ್ ಮಾಡಿಬಿಟ್ಟು ಇದೇ ಸಿನಿಮಾ ಮಲಯಾಳಂ ಇಂಡಸ್ಟ್ರಿಲಿ ಬಂದಿದ್ದಾರೆ. ನಾನು ಪ್ರತಿಯೊಬ್ಬರು ಹೇಳ್ತಾರೆ, ನಾನು ಇವ್ರು ಯಾಕೆ ಗುರು ಹಿಂಗೆ ಮಲಯಾಳಂ ಇಂಡಸ್ಟ್ರಿಲಿ ಬಂದಿದ್ದಾರೆ ಅಂತ ಈ ಥರ ಮಾತಾಡ್ತಾರೆ, ಚೀಪ್ ಗಿಮಿಕ್ ಅಲ್ವಾ ಅಂತ ಅನ್ಸುತ್ತೆ. ನನಗೆ ಅನಿಸ್ತಾ ಇದೆ ಇವಾಗ, ತಪ್ಪಿ ತಪ್ಪಿ ಅಲ್ಲಿ ಬಂದಿದ್ರೆ 100 ಕೋಟಿ ಎತ್ಕೊಂಡ್ ಬರ್ತಾ ಇದ್ವಿ. ದುಡಿಯೋದು ಮ್ಯಾಟ್ರ್ ಅಲ್ಲ ಇಲ್ಲಿ ಆ್ಯಕ್ಚುಲಿ, ದುಡಿಮೆ ಸೆಕೆಂಡ್ ಇಟ್ಬಿಡೋಣ. ನಿರ್ಮಾಪಕರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದೊಳ್ಳೆ ಸದಭಿರುಚಿ ಚಿತ್ರ ಕೊಟ್ಟಿದ್ದಾರೆ. ಅಗೇನ್ ಅವ್ರು ಸಿನಿಮಾ ಮಾಡಲ್ಲ, ಇದು ಸಿನಿಮಾ ಸೋತ್ರ. ಅಂಡ್ ಅಗೇನ್ ನನಗೆ pure confidence, all over Karnataka boom blast ಆಗುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಆಗಿರೋದು ಅಷ್ಟೇ ಇವಾಗಿನ್ನು.
Okay sir, thank you sir.